ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಿರೋದು. ಎಲ್ಲರಿಗೂ ಸ್ವಾಗತ ನನ್ನ ಈ ಒಂದು ಬ್ಲಾಗ್ಗೆ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ನಾನು ರೆಡಿ ಆದೆ, ಸ್ನಾನ ಮಾಡಿದೆ, ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಈ ರೂಮ್ನಾಗ ಒಟ್ಟು ಮೂರು ಜನ ನನ್ನ ಫ್ರೆಂಡ್ಸ್ ಇರ್ತಾರೆ. ಎಲ್ಲರೂ ಬಂದ್ಬಿಟ್ಟು ತಮ್ಮ ತಮ್ಮ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟಿತ್ತಲ್ಲ, ಒಬ್ರು 8 ಗಂಟೆಗೆ, ಒಬ್ರು 9 ಗಂಟೆಗೆ ಐತಲ್ಲ ತಮ್ಮ ಆಫೀಸ್ಗೆ ಹೋದ್ರೆ, ಎಲ್ಲರೂ ಕೆಲಸಕ್ಕೋಸ್ಕರ ಹೊರಗಡೆ ಹೋದ್ರೆ. ಇವಾಗ ನಾ ರೂಮ್ ಲಾಕ್ ಮಾಡಿಬಿಟ್ಟು ಹೋಗ್ಬೇಕು, ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನನ್ನ ಫ್ರೆಂಡ್ ಬಂದ್ಬಿಟ್ಟು ರೂಮ್ ಹುಡುಕ್ಬೇಕಂತಿದ್ದ, ಅವನು ಕೂಡ ಹೊಸದಾಗಿ ಬೆಂಗಳೂರಿಗೆ ಬಂದಿದ್ದಾನೆ. ಹಾಗಾಗಿ ಅವಂಗ ರೂಮ್ ಹುಡ್ಕೋದಕ್ಕೋಸ್ಕರ ನಾವು ಹೊರಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇದ್ದಾಗೈತಲ್ಲ, ನಾನು ನಿಮ್ಗೆ ಈ ಬೆಂಗಳೂರಾಗ ಸಿಂಗಲ್ ರೂಮ್ಗೆ ಏನು ಕಾಸ್ಟ್ ಇರ್ತೈತಿ, ಆನಂತರ 1 BHKಗೆ ಏನು ಕಾಸ್ಟ್ ಇರ್ತೈತಿ, ಅಂದ್ರೆ ರೆಂಟ್ ಎಷ್ಟು ಇರ್ತೈತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಾಗ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಆನಂತರ ಯಾವ ಥರ ರೂಮ್ನ ಹುಡುಕ್ತಾನೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ಒಂದಷ್ಟು ಆ್ಯಪ್ಸ್ ಇದಾವೆ. ಆ ಒಂದು ಆ್ಯಪ್ಸ್ ಒಳಗಡೆ ಐತಲ್ಲ, ನೀವು ಜಸ್ಟ್ ನಮ್ಗೆ ಸಿಂಗಲ್ ರೂಮ್ ಬೇಕಾದ್ರೆ ಸಿಂಗಲ್ ರೂಮ್, 1 BHK ಬೇಕಾದ್ರೆ 1 BHK, 2 BHK ಬೇಕಾದ್ರೆ 2 BHK ಅಂತ ಹೊಡೆದು ಬಿಟ್ರೈತಲ್ಲ, ನಿಮ್ಗೆ ಕಂಪ್ಲೀಟ್ ಆ ಒಂದು ಮನೆ ಲೊಕೇಶನ್, ಆ ಮನೆ ಓನರ್ ನಂಬರ್, ಆ ಮನೆ ರೆಂಟ್ ಎಷ್ಟೈತಿ, ಪ್ರತಿಯೊಂದು ಕೂಡ ಮಾಹಿತಿ ಅದ್ರಾಗ ಸಿಗ್ತತೆ. ಅದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ಆನಂತರ ಡೈರೆಕ್ಟಾಗಿ ಹೋಗ್ಬಿಟ್ಟು ನಾವು ಮನೆ ಮುಂದ್ಗಡೆ ಬೋರ್ಡ್ ಹಾಕಿರ್ತಾರಲ್ಲ, ಬಾಡಿಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು, ಅಲ್ಲಿ ಹೋಗ್ಬಿಟ್ಟು ಕೇಳೋಣ. ಸಿಂಗಲ್ ರೂಮ್ಗೆ ಅಂದ್ರೆ ಒಂದು ರೂಮು ಜಸ್ಟ್ ಒಂದು ಅಟ್ಯಾಚ್ ರೂಮ್ ಇರೋದಕ್ಕೆ ಬಾಡಿಗೆ ರೆಂಟ್ ಎಷ್ಟೈತಿ, ಅಡ್ವಾನ್ಸ್ ಎಷ್ಟು ಪೇ ಮಾಡ್ಬೇಕಾ, ಆನಂತರ 1 BHK rent ಎಷ್ಟು ಇರ್ತೈತಿ, ಅಡ್ವಾನ್ಸ್ ಎಷ್ಟು ಪೇ ಮಾಡ್ಬೇಕಾ, ಆ ಥರ ಪ್ರತಿಯೊಂದು ಮಾಹಿತಿನ ಈ ಒಂದು ವಿಡಿಯೋ ಒಳಗಡೆ ನಾನು ನಿಮ್ಗೆ ಕೊಡ್ತೇನೆ. ಯಾಕಪ್ಪ ಅಂತ ನಾನು ಹೊಸದಾಗಿ ಎಷ್ಟೊಂದು ಜನ ಬೆಂಗಳೂರಿಗೆ ಬರ್ತಾ ಇರ್ತೀರಿ ಜಾಬ್ ಹುಡ್ಕೊಂಡ, ಕೆಲಸ ಹುಡ್ಕೊಂಡ. ಹಾಗಾಗಿ ನಿಮ್ಗೆ ಎಲ್ರಿಗೂ ಈ ಒಂದು ವಿಡಿಯೋ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಅನ್ಕೋತೇನೆ. ಹಾಗಾಗಿ ಐತಲ್ಲ, ಈ ಒಂದು ವಿಡಿಯೋನ ಎಷ್ಟಾಗತ್ತೋ ಅಷ್ಟು ಎಂಡ್ವರೆಗೂ ನೋಡ್ರಿ. ಕಂಪ್ಲೀಟ್ ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಈ ಒಂದು ಚಾನಲ್ನ ನೋಡ್ತಾ ಇದ್ರೆ ಈ ಥರ ಎಲ್ಲರೂ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಜಾಸ್ತಿ ಮಾತನಾಡೋದು ಬೇಡ, ಬನ್ನಿ ಇವಾಗ ಹೊರಗಡೆ ಹೋಗೋಣ. ಹೋಗ್ಬಿಟ್ಟ ಫಸ್ಟ್ ನಾಷ್ಟಾ ಮಾಡ್ಬೇಕು ನಾನು. ನಾಷ್ಟಾ ಮಾಡ್ಕೊಂಡು ನಂತರ ಫ್ರೆಂಡ್ ಹತ್ರ ಹೋಗ್ತಾನೆ, ಅಲ್ಲಿಂದ ನೆಕ್ಸ್ಟ್ ರೂಮ್ ಹುಡ್ಕಕ್ಕೆ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ತಾನೇ ನಾನು ನನ್ನ ಫ್ರೆಂಡ್ ಹತ್ರ ಹೊಂಟಿದ್ನಿ. ಇಲ್ಲಿ ಹೋಗ್ಬೇಕಾರೈತಲ್ಲ, ಆ್ಯಕ್ಚುಲಿ ನಾನು ಕಲ್ತಿರುವಂಥ ಕಾಲೇಜ್ ಇಲ್ಲೇ ಐತಿ, ನಿಮ್ಗೆ ತೋರಿಸ್ತಾ ನೋಡ್ರಿ. ನನ್ನ ಕಾಲೇಜೆಲ್ಲ ಬಂದ್ಬಿಟ್ಟ ಬೆಂಗಳೂರಾಗ ಆಗತ್ತೆ. ಯಾವ ಕಾಲೇಜಪ್ಪ ಅಂತಂದ್ರೆ NTTF ಅಂತ ಹೇಳ್ಬಿಟ್ಟ, ನೆಟ್ರು ಟೆಕ್ನಿಕಲ್ ಟ್ರೈನಿಂಗ್ ಫೌಂಡೇಶನ್ ಅಂತ ಹೇಳ್ಬಿಟ್ಟ. ನಾನು ಇಲ್ಲೇ 4 ಇಯರ್ ಕೋರ್ಸ್ ಮಾಡಿದ್ದೆ, ಟೂ ಲೈನ್ ಡಯಾಮೀಟರ್ ಕೋರ್ಸ್. ಇವಾಗ ನಿಮ್ಗೆ ಆ ಒಂದು ಕಾಲೇಜ್ನ ತೋರಿಸ್ತೇನೆ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಏನು ನೋಡತ್ತಿರಲ್ಲ, ಇದ ನೋಡಿದೆ NTTF ಅಂತ ಹೇಳ್ಬಿಟ್ಟ, ನೆಟ್ರು ಟೆಕ್ನಿಕಲ್ ಟ್ರೈನಿಂಗ್ ಫೌಂಡೇಶನ್. ಅಲ್ಲಿ ಬೋರ್ಡ್ ಕಾಣತ್ತದ ನೋಡಿದೆ. ಇದ ಕಾಲೇಜ್ನಾಗ ನಾನು 4 ಇಯರ್ ಕಾಲೇಜ್ ಮುಗಿಸಿದ್ದೆ. ಫ್ರೆಂಡ್ಸ್, ಏನು ನೋಡತ್ತಿರಲ್ಲ, ಇದ ನೋಡಪ್ಪ ನನ್ನ ಕಾಲೇಜ್. ಈಗಲ್ಲ, ಒಂದು 6-7 ಇಯರ್ಸ್ ಬ್ಯಾಕ್ ನಾ ಮಾಡಿದ್ದು ಕಲ್ತಿರುವಂಥ ಕಾಲೇಜ್ ಇದೆ NTTF. ಇಲ್ಲೇನು ನೋಡತ್ತಿರಲ್ಲ, ಇದ ಕಾಲೇಜಿನಾಗ ನಾ ಕಲ್ತಿದ್ದೆ.
ಫ್ರೆಂಡ್ಸ್, ಯಾವಾಗಿಂದ ಅಡ್ಡಾಡ್ತಾ ಇದ್ದೀವಿ ಗೊತ್ತಾ? ನಾನು ನನ್ನ ಫ್ರೆಂಡ್ ಬಂದ್ಬಿಟ್ಟು ಒಂದು ಅವರ್ ಆತ. ಜಸ್ಟ್ ಟೀ ಕುಡಿಯೋದಕ್ಕಂತ ನನ್ನ ಫ್ರೆಂಡ್ ಹೋದ. ಇನ್ನಾದರೂ ಒಂದು ರೂಮ ಸಿಗ್ತಲ್ಲ, ಹಂಗಾಗಿತ್ತಲ್ಲ. ಇವಾಗ ಜಸ್ಟ್ ಆ್ಯಪ್ ಒಳಗಡೆ ಚೆಕ್ ಮಾಡಿದೆ. ಇವಾಗ ಅಲ್ಲಿ ಒಂದು ರೂಮ್ ಐತಿ, ಹೋಗ್ತಾ ಇದ್ದೇನೆ ಬನ್ನಿ. ಆ ರೂಮ್ ಯಾವ ಥರ ಐತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ. 1 R. Friends, ಇಲ್ಲಿ ಏನು ನೋಡ್ತಾ ಇದ್ರಲ್ಲ, ಇದು ಸಿಂಗಲ್ ರೂಮ್. ನಾನು ಹಾಗೆ ನೋಡ್ತಾ ಸರ್ಚ್ ಮಾಡ್ತಾ ಇದ್ದೆ ರೂಮ್ನ. ಇಲ್ಲೊಂದು ಮನೆ ಮುಂದ್ಗಡೆ ಐತಲ್ಲ, ಒಂದು ಬೋರ್ಡ್ ಹಾಕಿದ್ರ 1 RK ಅಂತ ಹೇಳ್ಬಿಟ್ಟು. ಸಿಂಗಲ್ ರೂಮ್ ಇದೆ. ಹಂಗಾಗಿ ನೋಡ್ತಾ ಇದ್ರಲ್ಲ, ಹೊರಗಡೆ ನೋಡೋದಕ್ಕೆ ಈ ಥರ ಟೆರಸ್ ಐತಿ. ಟೆರಸ್ ಮೇಲ್ಗಡೆ ಈ ಒಂದು ರೂಮ್ ಐತಿ, ಥರ್ಡ್ ಫ್ಲೋರಲ್ಲಿ ಐತಿ ಇದು. ನೋಡ್ತಾ ಇದ್ರಲ್ಲ, ರೂಮ್ ಒಳಗಡೆ ಹೋಗ್ತಾ ಇದ್ದೀನಿ. ಈ ಒಂದು ರೂಮಲ್ಲಿ ಬಂದ್ಬಿಟ್ಟು ಒಂದೇ ಒಂದು ರೂಮ್ ಇದೆ. ಪ್ಲಸ್ ಮೇಲ್ಗಡೆ ಏನಾದ್ರು ವಸ್ತುಗಳಿದ್ರೆ ಇಡ್ಲಿಕ್ಕೆ ಸ್ವಲ್ಪ ಜಾಗ ಐತಿ. ಆನಂತರ ಅಲ್ಲೊಂದು ಏನಪ್ಪ ಗ್ಯಾಸ್ ಅದು ಇದ್ರೆ ಇಟ್ಕೊಳಿಕ್ಕೆ ಅಂತೇಳಿ ಚಿಕ್ಕದಾಗಿ ಜಾಗ ಮಾಡಿದ್ದಾರೆ. ನೋಡ್ಬೋದು ನೀವು, ಅಟ್ಯಾಚ್ ಬಾತ್ರೂಮ್ ಕೂಡ ಐತಿ ಇದಕ್ಕೆ. ಆನಂತರ ಫಸ್ಟ್ ಮೇನ್ ಇಂಪಾರ್ಟೆಂಟ್ ಹೇಳ್ತೇನೆ ನೋಡಿ ಫ್ರೆಂಡ್ಸ್, ನೀವು ಯಾರೇ ಬರ್ರಿ ಇಲ್ಲಿ ಬೆಂಗಳೂರಿಗೆ, ಸಿಂಗಲ್ ರೂಮ್ ಮಾಡಿರಿ ಅಥವಾ 1 BHK ಮಾಡಿರಿ, ಫಸ್ಟ್ ನೀರಿನ ವ್ಯವಸ್ಥೆ ಐತಿಲ್ಲೋ ಚೆಕ್ ಮಾಡ್ಕೊರಿ. ನೀರು ಅಂತಂದ್ರೆ ಏನಪ್ಪ, ಕಾವೇರಿ ನೀರು ಅಷ್ಟಲ್ಲ, ಆ ಒಂದು ಮನೆ ಒಳಗಡೆ ಬೋರ್ ಇತ್ತಪ್ಪ ಅಂತಂದ್ರೆ ನಿಮಗೆ ಕಂಪ್ಲೀಟಾಗಿ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಯಾವಾಗೂ 24 ಅವರ್ಸ್ ನೀರು ಬರುತ್ತೆ. ಆ ಒಂದು ಮನೆ ಒಳಗಡೆ ಬೋರ್ ಇಲ್ಲ, ಬರೀ ಕಾವೇರಿ ವಾಟರ್ ಮೇಲೆ ಡಿಪೆಂಡ್ ಆಗಿತ್ತಂದ್ರೆ ಒಂದೊಂದು ಸತ ಕಾವೇರಿ ನೀರು ಬರ್ದೇ ಇದ್ದಾಗೈತಲ್ಲ, ತುಂಬಾ ಪ್ರಾಬ್ಲಮ್ ಆಗತ್ತಿಲ್ಲ. ಇವಾಗ ಏನು ಜಸ್ಟ್ ನಾವು ನೋಡಿ ಬಂದ್ವಲ್ಲ, ಸಿಂಗಲ್ ರೂಮ್ ಐತಲ್ಲ, ಅದ್ರ ಒಂದು ಬಾಡಿಗೆ ರೆಂಟ್ ಬಂದ್ಬಿಟ್ಟ 3,500 ಪ್ಲಸ್ 200 ರುಪೀಸ್ ಬಂದ್ಬಿಟ್ಟ ವಾಟರ್ ಬಿಲ್. ಅಂದ್ರೆ ಟೋಟಲ್ ಬಂದ್ಬಿಟ್ಟ 3700 ರುಪೀಸ್, ಅಂದ್ರೆ 3700 ರೂಪಾಯಿ ಅಂತ. ಅಡ್ವಾನ್ಸ್ ಬಂದ್ಬಿಟ್ಟ 20,000 ಹೇಳಿದ್ದಾರೆ. ಹಂಗೋ ಹಿಂಗೋ ಅವ್ರು ಕೂಡ ಸ್ವಲ್ಪ ಚೌಕಾಸಿ ಮಾಡಿದ್ರೆ ಐತಲ್ಲ, ಬಾರ್ಗಿಂಗ್ ಮಾಡಿದ್ರೆ ಒಂದು 15,000ಕ್ಕೆಲ್ಲ ಬರ್ತಾರೆ. ಫ್ರೆಂಡ್ಸ್, ಇಲ್ಲೇನು ನೋಡ್ತಾ ಇದ್ರಲ್ಲ, ಇಂಕ್ ಟ್ಯಾಟೋ ಸ್ಟುಡಿಯೋ ಅಂತೆಲ್ಲ. ಇದು ಬಂದ ನನ್ನ ಫ್ರೆಂಡ್ದ ಟ್ಯಾಟೋ ಸ್ಟುಡಿಯೋ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣಂತ. ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಇಲ್ಲಿ ಅದಾರಪ್ಪ. ಒಬ್ಬ
ಅಣ್ಣ, ನಿಮ್ ಮುಂದೆ ಎಲ್ಲ ಇಲ್ಲ ಅಣ್ಣ.
ಅಲ್ಲ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್. ಅಣ್ಣ ನಮಸ್ಕಾರ ಕಣಣ್ಣ. ಅಣ್ಣ ನಮಸ್ಕಾರ ಕಣಣ್ಣ. ಏ ಇಲ್ಲೇ ಇಲ್ಲೇ ಇವ್ರ ಮಾಲಕ್ರು ಇಲ್ಲಿ ಅದಾರ ನೋಡ್ರಿ, ಇವ್ರ ಟ್ಯಾಟೋ ಸ್ಟುಡಿಯೋ ಮಾಲಕ್ರು ಇವ್ರ. ಅಣ್ಣ ನಮಸ್ಕಾರ. ಅಣ್ಣ ಒಂದು ಹಾಯ್ ಮಾಡ್ರಿ ಅಣ್ಣ, ಒಂದು ಹಾಯ್ ಮಾಡ್ರಿ.
ಎಲ್ಲ ನಿಮ್ಮ ಆಯಣ ಸಬ್ಸ್ಕ್ರೈಬ್ ಮಾಡ್ಬಿಡ್ರಣ.
ಅಣ್ಣ ಒಂದು ಹಾಯ್ ಮಾಡ್ರಿ ಅಣ್ಣ. ಏ ಇಲ್ಲಿ ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಇಲ್ಲೊಬ್ರು ಇಲ್ಲೇ ಒಬ್ರು ಅದಾರ.
ಏ ಅವ್ನ್ ದೊಡ್ಡ ಕಂಟೆಂಟ್ ರೀ ಒಂದು.
ಅಣ್ಣ ಹಾಯ್ ಅಣ್ಣ, ನಮಸ್ಕಾರ ಬ್ರೋ. ಹಾಯ್ ಮಾಡಿ bro.
Bye bro, ಹುಷಾರಿಲ್ಲ, ಗುಡ್ ಮಾರ್ನಿಂಗ್, ಬಾಯ್.
ಫ್ರೆಂಡ್ಸ್, ಇವ್ರ ದೊಡ್ಡ ಕಂಟೆಂಟ್ ಕ್ರಿಯೇಟರ್. ಇವ್ರು ಯಾರಂತ ಏನಾರು ಗೊತ್ತಾದೈತಲ್ಲ, ಕಮೆಂಟ್ ಸೆಕ್ಷನ್ಯಾಗ ಒಂದು ಕಮೆಂಟ್ ಮಾಡ್ರಿ.
ಅಯ್ಯೋ, ಚಿಕ್ಕ ಹುಡ್ಗ ಸ್ವಾಮಿ, ನಮ್ಮ ಬಾಸ್ ಇಲ್ಲ ನೋಡ್ರಿ, ನಮ್ಮ ಬಾಸ್
ಹಾ ಫ್ರೆಂಡ್ಸ್, ಇಲ್ಲಿ ಇದಾರ ನೋಡಿ, ಇವ್ರು ಯಾರಂತ ಗೊತ್ತಾದ್ರೆ ಇವ್ರದ್ದು ಕಮೆಂಟ್ ಮಾಡ್ರಿ.
ನಮ್ಮ ಬಾಸ್.
ಇವ್ರದ್ದು ಎಲ್ಲಾರ್ದು ಒಂದೊಂದು ವಿಡಿಯೋ ಸೈಡ್ ಹಾಕ್ತೇನೆ ನಾ ನಿಮ್ಗೆ. ಇಲ್ಲಿ ಅದಾರ ನೋಡಿ ಇವರು ನಮ್ಮ ಇವ್ರ ಅಗ್ರಿ ಸದ್ಯಕ್ಕೆ ಇವಾಗ ಸೆನ್ಸೇಷನ್ ಸ್ಟಾರ್ ಇವ್ರು.
ನಾನು ಯಾರು ಅಂತ ಗೊತ್ತೇ ಆಗಲ್ಲ.